ಸತತವಾಗಿ ಸುರಿದ ಮಳೆಯಿಂದಾಗಿ ತಾಲೂಕಿನ ಮೊತ್ತ ಗ್ರಾಮದಲ್ಲಿ ತಂಬಾಕು ಬ್ಯಾರನ್ ಕುಸಿದು ಬಿದ್ದಿದ್ದು, ಸ್ಥಳದಲ್ಲಿಯೇ ಕೆಲಸ ಮಾಡುತ್ತಿದ್ದ ರೈತರು ಪವಾಡ ಸದೃಶವಾಗಿ ಪಾರಾಗಿದ್ದಾರೆ. ಕಳೆದ ಎರಡು ತಿಂಗಳಿಂದ ನಾಡಿನಾದ್ಯಂತ ಸತತವಾಗಿ ಸುರಿಯುತ್ತಿರುವ ಮಳೆಯು ಸಾವಿರಾರು ಜನರ ಭವಿಷ್ಯವನ್ನು ಮೂರಾಬಟ್ಟೆ ಮಾಡಿದೆ. ಅದರಲ್ಲೂ ಕೇರಳದ ವಯನಾಡಿಗೆ ಹೊಂದಿಕೊಂಡಂತಿರುವ ಹೆಚ್ಡಿಕೋಟೆಗೆ ಈ ವರ್ಷ ರಣಭೀಕರ ಮಳೆ ಸುರಿದಿದ್ದು, ಸಾಲ ಸೋಲ ಮಾಡಿ ಜೀವನ ಕಟ್ಟಿಕೊಳ್ಳಲು ವ್ಯವಸಾಯವನ್ನೇ ನಂಬಿಕೊಂಡಿದ್ದ ಸಾವಿರಾರು ರೈತರು ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಹೆಚ್ಡಿಕೋಟೆ ತಾಲೂಕಿನ ಮೊತ್ತ ಗ್ರಾಮದ ಲೇಟ್ ಕೆಂಚೇಗೌಡರ ಮಗ ಶಿವಲಿಂಗೇಗೌಡ ಅವರಿಗೆ ಸೇರಿದ ಬ್ಯಾರನ್ ನಿನ್ನೆ ಮಧ್ಯಾಹ್ನ ಕುಸಿದು ಬಿದ್ದಿದ್ದು, ಕಳೆದ ತಿಂಗಳು ಸುರಿದ ಧಾರಾಕಾರ ಮಳೆಯಿಂದಾಗಿ ಶೀತಗೊಂಡಿದ್ದ ಬ್ಯಾರನ್ ಹೊಗೆಸೊಪ್ಪು ಹದ ಮಾಡುವ ಸಂದರ್ಭದಲ್ಲಿಯೇ ಕುಸಿದು ಬಿದ್ದಿದೆ. ಈ ಘಟನೆಯಿಂದಾಗಿ ಇದೀಗ ಮುಂದೇನು ಮಾಡಬೇಕೆಂದು ತೋಚದೆ ರೈತ ಶಿವಲಿಂಗೇಗೌಡ ಮತ್ತು ಕುಟುಂಬದವರು ಕಣ್ಣೀರಿಡುವಂತಾಗಿದೆ. ವಿವಿಧ ಬ್ಯಾಂಕುಗಳು ಮತ್ತು ಕೈಸಾಲ ಮಾಡಿ ಬೆಳೆದಿದ್ದ ಬೆಳೆ ಕಳೆದುಕೊಂಡ ರೈತ ಸೂಕ್ತ ಪರಿಹಾರಕ್ಕಾಗಿ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಶಿವಲಿಂಗೇಗೌಡ ಮತ್ತು ಕೆಂಚೇಗೌಡ ಆದ ನಾವು ನಮ್ಮ ಟೊಬ್ಯಾಕೊ ಬ್ಯಾರನ್ ಹದಿಮೂರು ಇಂಟು ಹದಿಮೂರು ಬ್ಯಾರಲ್ಲಿ ಹೊಗೆ ಸೊಪ್ಪನ್ನು ಹಾಕಿದ್ದೆವು. ಹೊಗೆ ಸೊಪ್ಪು ರನ್ನಿಂಗ್ ಆಗ್ತಿರ್ಬೇಕಾದ್ರೆ ಗೋಡೆ ಕುಸಿದು ಪೋಲ್ಗಳು ಮತ್ತು ಬೆಳೆಗಳು ಎಲ್ಲ ಹಾನಿಯಾಗಿದೆ ತುಂಬಾ.
ಎಚ್ ಡಿ ಕೋಟೆ ತಾಲೂಕು ಮೊತ್ತ ಗ್ರಾಮ ನಾಂಗಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಶಿವಲಿಂಗೇಗೌಡ ಮತ್ತು ಕೆಂಚೇಗೌಡರ ಜಮೀನಲ್ಲಿ ಬ್ಯಾರಲ್ ಇದ್ದು ಹದಿಮೂರು ಹದಿಮೂರು ಇಂಟು ಐನೂರು ಕೋಲು ಸೊಪ್ಪಿದ್ದು, ಮಳೆನಿಗೆ ಪ್ರಕೃತಿ ಕೋಪದಿಂದ ಒಂದು ತಿಂಗಳಿಂದ ಮಳೆ ಹಿಡಿದಿದ್ದು, ಸಂಬಂಧಪಟ್ಟ ಇಲಾಖೆಯವರು ಮತ್ತು ವಿ ಎಗಳು ಆರ್ ಎಗಳು ಪರಿಶೀಲಿಸಿ ಆ ಬಡ ಕುಟುಂಬಗಳಿಗೆ ಪರಿಹಾರ ಕೊಡಬೇಕಂತ ನಮ್ಮ ಗ್ರಾಮ ವತಿಯಿಂದ ನಾನು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರು ತಮ್ಮಣ್ಣ ಜಯಶೀಲ ಅನ್ನೋ ವ್ಯಕ್ತಿ ಮಾತಾಡ್ತಾ ಇರೋದು. ನೀವು ಸಂಬಂಧಪಟ್ಟ ಇಲಾಖೆಗಳಿಗೆ ಎಮ್ ಎಲ್ ಎ ಸಾಹೇಬರು ಕೂಡ ಭೇಟಿ ಕೊಟ್ಟು ನಮ್ಗೆ ಈ ಬಡ ಕುಟುಂಬಕ್ಕೆ ನೀವು ಪರಿಹಾರ ಕೊಡ್ಬೇಕಂದು ನಿಮ್ಮ ಮನವಿ ಮಾಡಿಕೊಡ್ತಾ ಇದ್ದೀವಿ. ಈ ಮೂಲಕ ಮನವಿ ಮಾಡಿಕೊಡ್ತಾ ಇದ್ದೀವಿ.
ಮೊತ್ತ ಗ್ರಾಮದ ಶಿವಲಿಂಗೇಗೌಡ ಸನ ಕೆಂಚೇಗೌಡ ಎಂಬುವರು ಬ್ಯಾರಲ್ಲು ರನ್ನಿಂಗಲ್ಲಿದ್ದು ಅದರಲ್ಲಿ ಟೊಬಕೋ ಸೊಪ್ಪು ಹಾಕಿ ಬೇಯಿಸ್ತಾಯಿದ್ರು. ಅತಿವೃಷ್ಟಿ ಮಳೆಯಿಂದ ತೇವಾಂಶ ಜಾಸ್ತಿಯಾಗಿ ಆ ಒಳಗೆ ಬೇರೆಲ್ಲೂ ಸಂಪೂರ್ಣವಾಗಿ ಕುಸಿದೋಗಿದೆ. ಅವರು ತೀರಾ ಬಡ ಕುಟುಂಬದವರು. ಅವರು ಬ್ಯಾರಲ್ ಮೇಲೆ ಅವರು ನಂಬಿಕೆ ಇಟ್ಕೊಂಡು ಇದೇ ಬೆಳೆನೇ ಅವರು ಜೀವನಾಂಶ ಮಾಡ್ಕೊಂಡು ಅವರು ಬ್ಯಾಂಕಲ್ಲೆಲ್ಲ ಸಾಲ ಮಾಡ್ಕೊಂಡಾರೆ. ಈಗ ಅವ್ರಿಗೆ ಮುಂದೆ ಬ್ಯಾರಲ್ ಹೊಗೆ ಸೊಪ್ಪು ಬೇಯಿಸೋಕ್ಕೂ ಅನಾನುಕೂಲ ಆಗಿದೆ ಮತ್ತು ಬೇರೆ ವ್ಯವಸ್ಥೆನೂ ಇಲ್ಲ. ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಬ್ಯಾಂಕ್ನವರು ಅವ್ರು ಏನು ಸಾಲ ತಗೊಂಡ್ರೆ ಬೆಳೆ ಸಾಲನ ಮನ್ನಾ ಮಾಡಿ ಆ ಬಡ ಕುಟುಂಬಕ್ಕೊಂದು ದಾರಿ ಮಾಡಿಕೊಡ್ಬೇಕು. ಈಗ ಏನು ಅವನಿಗೆ ಪರಿಹಾರ ನಷ್ಟ ಆಗಿದೆ ಅದನ್ನ ಸರ್ಕಾರದ ವತಿಯಿಂದ ತುಂಬಿಸ್ಕೊಡ್ಬೇಕು ಅಂತ ನಾವು ಈ ಮೂಲಕ ಮನವಿ ಮಾಡ್ಕೊತಾ ಇದ್ದೀವಿ.